ಮಕ್ಕಳೇ, ಈ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಹನ್ನೊಂದನೇ ಮೈಲುಗಲ್ಲಿನ ಏರಿಕೆ ಮತ್ತು ಇಳಿಕೆ ಕ್ರಮ ಮೆಟ್ಟಿಲು ಸಂಖ್ಯೆ ನೂರ ನಲವತ್ತಾರರಿಂದ ನೂರ ಐವತ್ತೆಂಟರವರೆಗಿನ ಅಂಶವಾಗಿ ತಿಳಿದುಕೊಳ್ಳೋಣ. ಮಕ್ಕಳೇ, ಹನ್ನೊಂದನೇ ಮೈಲುಗಲ್ಲಿನ ಜಾರುಬಂಡಿ ಲೋಗೋದ ಏರಿಕೆ ಮತ್ತು ಇಳಿಕೆ ಕ್ರಮವಾಗಿರುವ ನೂರ ನಲವತ್ತಾರನೇ ಮೆಟ್ಟಿಲು ಸಂಖ್ಯೆ ಈ ಚಟುವಟಿಕೆಯನ್ನು ಈಗ ನೋಡೋಣ. ಈಗ ಏನು ಮಾಡ್ಬೇಕು ಗೊತ್ತಾ ಪುಟ್ಟ? ಇಲ್ಲಿ ಸಂಖ್ಯಾ ಮಿಂಚು ಪಟ್ಟಿಗಳಿದ್ದಾವೆ. ನಾನು ಕೆಲವೊಂದು ಸಂಖ್ಯೆಗಳನ್ನು ನಿನಗೆ ಇಲ್ಲಿ ಕೊಟ್ಟಿದ್ದೀನಿ. ನಿನಗೀಗಾಗಲೇ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಅಂತ ಗೊತ್ತು, ಗೊತ್ತಲ್ವಾ?
ಹಾಂ
ಈ ಕೊಟ್ಟಿರುವ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು, ಚಿಕ್ಕ ಸಂಖ್ಯೆ ಯಾವುದು ಅಂತ ಗೊತ್ತಾಗುತ್ತಾ?
ಹಾಂ
ಇಲ್ಲಿ ನೋಡು, ಇದು ಎಷ್ಟು ನಂಬರು?
ಐದು, ಮೂರು, ಎರಡು, ಹನ್ನೆರಡು.
ಇದು, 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 ಇದರಲ್ಲಿ ನೀನು ಏನು ಮಾಡಬೇಕು ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆವರೆಗೆ ಏರಿಕೆ ಕ್ರಮದಲ್ಲಿ ಜೋಡಿಸ್ತಾ ಹೋಗಬೇಕು. ಅರ್ಥ ಆಯ್ತಾ? ಫಸ್ಟ್ ಚಿಕ್ಕ ಸಂಖ್ಯೆ ಯಾವ್ದಿದ್ರೆ ಇದರಲ್ಲಿ?
ಇದು
ಹ್ಞೂ, ಎರಡು. ಹ್ಞೂ, ಆಮೇಲೆ ಮೂರು ಹೇಳಬೇಕು. ಹಾಂ, ಮೂರು, ಐದು, ಹನ್ನೆರಡು.
ಹನ್ ಎರಡು, ಮೂರು, ಐದು, ಹನ್ನೆರಡು.
Very good. ನೀನೇನು ಮಾಡಿದೆ ಇಲ್ಲಿ? ಎರಡು ದೊಡ್ಡದವರೆಗೆ ಚಿ ಏರಿಕೆ ಕ್ರಮದಲ್ಲಿ ಜೋಡಿಸಿದೆ ಅಲ್ವಾ?
ಚಿಕ್ಕದಿಂದ ಏರಿಕೆ ಕ್ರಮ ಮಾಡಿದೆ.
ಹಾಗಿದ್ರೆ ಈಗ ಇದ್ರ ವಿರುದ್ಧ ಇಳಿಕೆ ಕ್ರಮ ಇರುತ್ತೆ. ಇಳಿಕೆ ಕ್ರಮ ಅಂದರೆ ದೊಡ್ಡದಿಂದ ನಾವು ಮೆಟ್ಲು ಏರ್ತೀವಲ್ವಾ, ನಿಂಗೆ ಮೇಲಿಂದ ಏರ್ತೀವಿ, ಆಮೇಲೆ ಚಿಕ್ಕ ಹೋಗ್ತೀವಿ ಅಲ್ವಾ?
ದೊಡ್ಡದಿಂದ ಚಿಕ್ಕಗೆ ಹೋಗ್ತೀವಿ. ಹಾಂ,
ಇಳಿಕೆ ಕ್ರಮ ಅಂತ ಕರಿತೀವಿ. ಏರೋದು ಚಿಕ್ಕದ್ರಿಂದ ದೊಡ್ಡದವರೆಗೆ ಏರೋದು ಏರಿಕೆ ಕ್ರಮ, ದೊಡ್ಡದ್ರಿಂದ ಚಿಕ್ಕದವರೆಗೆ ಇಳಿಯೋದು ಇಳಿಕೆ ಕ್ರಮ.
ಚಿಕ್ಕದಿಂದ ದೊಡ್ಡ ಕ್ರಮ, ಚಿ ದೊಡ್ಡದಿಂದ ಇಳಿತೇವೆ ಕ್ರಮ.
ಅರ್ಥ ಆಯ್ತಾ ಪಾಪು? ಹಾಗಿದ್ರೆ ಈಗೇನು ಮಾಡ್ಬೇಕು ನೀನು? ಇಳಿಕೆ ಕ್ರಮದಲ್ಲಿ ಜೋಡಿಸಿದನ, ಜೋಡಿಸು.
ಹಾಂ, ಇಳಿಕೆ ಕ್ರಮ ಹನ್ನೆರಡು, ಎರಡು, ಐದು, ಎರಡು, ಮೂರು, ಎರಡು.
ಹ್ಞೂ, ಹಾಂ, ಹನ್ನೆರಡು ಆದಮೇಲೆ ದೊಡ್ಡ ಸಂಖ್ಯೆ ಯಾವುದು? ಐದು. ಹಾಂ, ಐದಾದ್ಮೇಲೆ ಹಾಂ ಹಾಂ ಸರಿ ಜೋಡಿಸು. Very good. ಯಾವ ಕ್ರಮದಲ್ಲಿ ಜೋಡಿಸಿದೆ?
ದೊಡ್ಡ ಇಳಿಕೆ ಕ್ರಮ, ಚಿಕ್ಕದಕ್ಕೆ.
ಇಳಿ ದೊಡ್ಡದ್ರಿಂದ ಇದು ದೊಡ್ಡದ್ರಿಂದ ಚಿಕ್ಕ ಇದರವರೆಗೆ ಜೋಡಿಸಿದೆ ಅಲ್ವಾ? ಗೊತ್ತಾಯ್ತಲ್ವಾ ಮಕ್ಕಳೇ? ಈಗಾಗಲೇ ನಿಮಗೆ ಏರಿಕೆ ಕ್ರಮ ಇಳಿಕೆ ಕ್ರಮದ ಬಗ್ಗೆ ಗೊತ್ತಲ್ವಾ?
ಹ್ಮ್
ಈಗ ನಿಮಗೆ ಎಲೆ ಕೊಟ್ಟಿದ್ದೀನಿ ಇಲ್ಲಿ ಅಲ್ವಾ?
ಹ್ಮ್
ಇವನ್ನೇನು ಮಾಡಬೇಕು ಗೊತ್ತಾ? ಏರಿಕೆ ಕ್ರಮದಲ್ಲಿ ಜೋಡಿಸ್ಬೇಕು. ಹೇಗೆ? ಕಡಿಮೆ ಎತ್ತರದಿಂದ ಹೆಚ್ಚು ಎತ್ತರದವರೆಗೆ, ಆಯಿತಾ?
ಇಂದ ಹೆಚ್ಚು ಎತ್ತರಕ್ಕೆ. ಹ್ಮ್
ನೀನು ನೀನು ಜೋಡಿಸು, ನೋಡೋಣ ಯಾರು ಫಸ್ಟ್ ಜೋಡಿಸ್ತೀರಾ ಅಂತ. ಏರಿಕೆ ಕ್ರಮದಲ್ಲಿ ಜೋಡಿಸ್ತಿದೀಯಾ?
ಹ್ಮ್
ಹಾಂ, ಒಂದೇ ಲೆವೆಲ್ಗೆ ಇಟ್ಕೋಬೇಕು ಫಸ್ಟು. ಹಾಗೆ. ಹಾಂ, ಇಬ್ಬರು ಏರಿಕೆ ಕ್ರಮದಲ್ಲಿ ಜೋಡಿಸ್ತಾ ಇದ್ದೀರಿ ಅಲ್ವಾ? ಹಾರ್ತಾ ಇದೆ ಗಾಳಿಗೆ. ಕ ಒಂದೇ ಲೆವೆಲ್ಲಿಗೆ ಇಟ್ಕೊಳ್ರಿ ಪುಟ್ಟ.
ಒಂದೇ ಲೆವೆಲ್ಗಿದೆನಾ? ಹಾಂ, ವೆರಿ ಗುಡ್. ಯಾರೋ ಜೋಡಿಸಿದ್ರಿ, ಇಬ್ಬರು ಜೋಡಿಸಿದ್ರಿ. ಒಂದೇ ಲೆವೆಲಲ್ಲಿ ಇಟ್ಕೋಬೇಕು. ಶ್ರೇಯ ಗೊತ್ತಾಗ್ತಿಲ್ವಾ? ಇದು ನೋಡು, ಈ ಕಡೆ ಹಿಂಗೆ ತಗೋ. ಅವಳು ಜೋಡಿಸಿದಾಳ ನೋಡು, ಆ ಥರದಲ್ಲಿ ನೀ ಜೋಡಿಸಿದೀಯಾ? ಹಾಂ, ಅದು ಒಂದೇ ಇಲ್ಲ ನೋಡು, ಒಂದೇ ಲೆವೆಲ್ ಅಂದ್ರೆ ಗೊತ್ತಲ್ಲ, ಒಂದೇ ಲೈನ್ನಲ್ಲಿ ಒಂದೇ ಸಾಲಿನಲ್ಲಿ ಇರಬೇಕು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಒಂದು ಉದ್ದ ಬೇಕಿದ್ರೆ ನಾನು ಇಲ್ಲಿ ತಂದಿಟ್ಬಿಟ್ರೆ ಅದು ಇದರ ಲೆವೆಲ್ಗೆ ಬಂದ್ಬಿಡುತ್ತೆ. ಅವಾಗ ಸರಿ ಆಗುತ್ತೆ ಅದು? ಇಲ್ಲ. ವೆರಿ ಗುಡ್ ಗಾನವಿ, ನೋಡು ತುಂಬ ಚೆನ್ನಾಗಿ ಏನು ಮಾಡಿದ, ಏರಿಕೆ ಕ್ರಮದಲ್ಲಿ ಜೋಡಿಸಿದಾಳೆ. ಏರಿಕೆ ಕ್ರಮ ಅಂದ್ರೇನು? ಕಡಿಮೆ ಎತ್ತರದಿಂದ ಹೆಚ್ಚು ಎತ್ತರದವರೆಗೆ ಅಲ್ವಾ? ಹಾಗಿದ್ರೆ ಇದನ್ನೇ ಇಳಿಕೆ ಕ್ರಮದಲ್ಲಿ ಜೋಡಿಸು. ನಿಂದಾಯ್ತಾ ಪುಟ್ಟ? ಹಾಂ, ಇಡು ಇಡು ಇಡು. ನೀನು ಕೂಡ ಅಷ್ಟೇ. ಏನು ಮಾಡಿದೀಯಾ? ಆ ಕಡೆ ಪ್ಲೇಸ್ ಇಲ್ವಾ, ಈ ಕಡೆ ಸರ್ಸು. ಅಲ್ಲಿ ಜಾಗ ಇಲ್ಲ ಅಂದ ತಕ್ಷಣ ಒಂದು ಕಡೆ ಸರ್ಸು, ಸರ್ಸ್ಕೊ ಈ ಕಡೆ. ನಿಧಾನ, ಎಲೆ ಮೆತ್ತಗಿದೆ. ಹಾಂ, ವೆರಿ ಗುಡ್. ಇವಳು ಕೂಡ ತುಂಬ ಚೆನ್ನಾಗಿ ಜೋಡಿಸಿದೀಯಾ, ಕಡಿಮೆ ಎತ್ತರದಿಂದ ಹೆಚ್ಚು ಎತ್ತರದವರೆಗೆ. ಇಡ್ತೀಯಾ? ಇಡು, ಅದು ಒಂದು ಇಡು. Very good. ಏನಾಗಿದೆ? ಇದು ಕೂಡ ಕಡಿಮೆ ಎತ್ತರದಿಂದ ಹೆಚ್ಚು ಎತ್ತರದವರೆಗೆ. ಹಾಗಿದ್ರೆ ಈಗ ಇಳಿಕೆ ಕ್ರಮದಲ್ಲಿ ಜೋಡಿಸಿ. ಅಲ್ಲೇ ಸರಿಸ್ಬಿಡ್ಬೋದಿತ್ತು, ಇರಲಿ. ನೀ ಇಲ್ಲಿಂದ ಇಡು, ಇಲ್ಲಿಂದ ಇಡು. ಹಾಂ, ಹಾಂ, ಜೋಡಿಸಿದ್ಯಾ ನೋಡು. ವೆರಿ ನೈಸ್, ತುಂಬ ಚೆನ್ನಾಗಿ ಮಾಡಿದಾಳಲ್ವಾ? ನೋಡಿ, ಏರಿಕೆ ಕ್ರಮದಲ್ಲಿ ಅವಳ ಕಡೆಯಿಂದ ಅದು ಇಳಿಕೆ ಕ್ರಮದಲ್ಲಿದೆ. ದೊಡ್ಡದಿದೆ, ಆಮೇಲೆ ಚೂರು ಚಿಕ್ಕದಿದೆ, ಆಮೇಲೆ ಕೊನೆ ಪೂರ್ತಿ ಕಡಿಮೆ ಎತ್ತರದವರೆಗೂ ಕೂಡ ಏರಿಕೆ ಕ್ರಮದಲ್ಲಿ ಜೋಡಿಸಿದ್ಯಾ. Very good. ನೀನು ಇವಳದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಮಕ್ಕಳು, ತುಂಬ ಜಾಣ ಮಕ್ಕಳು. Very good. ಹಾಗಿದ್ರೆ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಜೋಡಿಸೋದು ಗೊತ್ತಾಯ್ತಲ್ವಾ ಮಕ್ಕಳೇ ನಿಮಗೆ? Very good. ಇದಕ್ಕೆ ಪೂರಕವಾಗಿ ಹನ್ನೊಂದನೇ ಮೈಲಿಗಲ್ಲಿನ ಜೋಡಿಗಿಳಿ ಲೋಗದ ನೂರ ನಲವತ್ತೇಳರಿಂದ ನೂರ ನಲವತ್ತೊಂಬತ್ತನೇ ಮೆಟ್ಟಿಲು ಸಂಖ್ಯೆಯ ಏರಿಕೆ ಇಳಿಕೆ ಕ್ರಮವಾಗಿರುವಂಥ ಅಭ್ಯಾಸ ಕಾರ್ಯಚಟುವಟಿಕೆಗಳನ್ನು ಮನೆಯಲ್ಲಿ ಹಿರಿಯರು ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ. ನಂತರದಲ್ಲಿ ಹನ್ನೊಂದನೇ ಮೈಲಿಗಲ್ಲಿನ ಡೈಸ್ ಲೋಗದ ನೂರ ಐವತ್ತೊಂದನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ನೋಡೋಣ ಮಕ್ಕಳೇ. ಮಕ್ಕಳ ಹಾಂ ಮಕ್ಕಳೇ, ಈಗ ನಾವೇನು ಮಾಡೋಣ ಗೊತ್ತಾ? ಈಗಾಗಲೇ ನಿಮಗೆ ಸೊನ್ನೆಯಿಂದ ಹತ್ತೊಂಬತ್ತರೊಳಗೆ ಸಂಖ್ಯೆಗಳು ಬರ್ತಾವಲ್ವಾ? ಹಾಗಾಗಿ ಆ ಸಂಖ್ಯೆಗಳನ್ನು ಬಳಸಿಕೊಂಡು ಏರೋ ಆಟ ಇಳಿಯೋ ಆಟ ನೋಡೋಣ, ಓಕೆನಾ? ಹನ್ನೊಂದನೇ ಮೈಲಿಗಲ್ಲು ಡೈಸ್ ಲೋಗೋದ ಆಟ ಆಡೋಣ. ಹನ್ನೊಂದನೇ ನೂರ ಐವತ್ತೊಂದನೇ ಮೆಟ್ಟಿಲು ಸಂಖ್ಯೆ. ಇಲ್ಲಿ ನೋಡಿ, ಮೂರು ಡೈಸ್ಗಳಿದ್ದಾವೆ, ಒಂದೇ ಬಣ್ಣದ ಮೂರು ಡೈಸ್ಗಳಿದ್ದಾವೆ. ಇಲ್ಲಿ ಏನು ಮಾಡಬೇಕಂದ್ರೆ ಮಕ್ಕಳೇ, ನೀವು ಈ ಮೂರು ಡೈಸನ್ನು ಒಂದೇ ಸಾರಿ ಹಾಕಬೇಕು. ಹಾಕಿ ಇಲ್ಲೇನು ಮಾಡಬೇಕು, ಸಣ್ಣದ್ರಿಂದ ದೊಡ್ಡದು. ಈಗಾಗಲೇ ನಿಮ್ಗೆ ಏನಾಗಿದೆ ಅಂದರೆ ಏರಿಕೆ ಕ್ರಮ ಇಳಿಕೆ ಕ್ರಮ ಅದು ಗೊತ್ತಿದೆ ಅಲ್ವಾ? ಏನು ಮಾಡಬೇಕು, ಏರಿಕೆ ಕ್ರಮ ಅಂದಾಗ ಚಿಕ್ಕ ಸಂಖ್ಯೆಯಿಂದ ಏನು ಮಾಡ್ಬೇಕು, ನಾವು ದೊಡ್ಡ ಸಂಖ್ಯೆಗೆ ಜೋಡಿಸ್ಕೋಬೇಕು ಅಲ್ವಾ? ನೀವು ನೀವು ಹಾಕಿದ್ದೇ ಇರಬೇಕು, ಮತ್ತೆ ಚೇಂಜ್ ಮಾಡೋಂಗಿಲ್ಲ. ಈಗ ನೋಡ್ರಿ, ಇಷ್ಟು ಹಾಕಿದ್ದೀರಿ. ಈಗ ಇದರಲ್ಲಿ ಮೂರು, ಆಮೇಲೆ ಆರು, ಆಮೇಲೆ ಹದಿಮೂರು. ಯಾವ ಕ್ರಮದಲ್ಲಿದೆ ಇದು? ಏರಿಕೆ ಕ್ರಮ.
ಏರಿಕೆ ಕ್ರಮ.
ಯಾವ ಕ್ರಮ?
ಏರಿಕೆ ಕ್ರಮ.
ಸಣ್ಣ ಸಂಖ್ಯೆಯಿಂದ ಹಿಡಿದು ದೊಡ್ಡ ಸಂಖ್ಯೆಯವರೆಗೆ. ಅದನ್ನೇ ಇಳಿಕೆ ಕ್ರಮದಲ್ಲಿ ಮಾಡೋದು ಹೇಗೆ? ಹದಿಮೂರು ದೊಡ್ಡ ಸಂಖ್ಯೆ, ನಂತರ ಅದು ದೊಡ್ಡ ಸಂಖ್ಯೆ, ಆಮೇಲೆ ಚಿಕ್ಕದು.
ಮೂರು ಚಿಕ್ಕ ಸಂಖ್ಯೆ.
ಗೊತ್ತಾಯ್ತಲ್ವಾ? ಈ ಥರ ಆಡಿ ನೋಟ್ಬುಕ್ಕದಲ್ಲಿ ಬರಿಬೇಕು, ಓಕೆನಾ? ನೀ ಹಾಕಿ ಹಾಗಿದ್ರೆ. ಹಾಂ, ಯಾ ಯಾವ ನಂಬರ್ ಬಿದ್ದಿದೆ ನಿನಗೂ?
ಮೂರು, ಒಂಬತ್ತು, ಹದಿಮೂರು.
ಹಾಂ ಹಾಂ ಹದಿಮೂರು. ಯಾವ ಕ್ರಮದಲ್ಲಿ ಜೋಡಿಸಿದೀಯ ನೀನು?
ಏರಿಕೆ ಕ್ರಮ.
Very good. ಈಗ ಅದನ್ನ ಏರಿಕೆ ಕ್ರಮದಲ್ಲಿ ಇರೋದನ್ನು ನೋಟ್ಬುಕ್ಕದಲ್ಲಿ ಬರ್ಕೊ ನೀನು. ಈಗ ನೀನು ಏನು ಮಾಡಿದೆ? ಮೂರು, ಒಂಬತ್ತು, ಹದಿಮೂರು ಬರದೆ ಅಲ್ವಾ? ಯಾವ ಕ್ರಮದಲ್ಲಿ ಬರ್ದಿದೀಯಾ?
ಏರಿಕೆ ಕ್ರಮ.
ಏರಿಕೆ ಕ್ರಮದಲ್ಲಿ ಬರ್ದೀಯ. ಹಾಗಿದ್ರೆ ಇದನ್ನೇ ಇಳಿಕೆ ಕ್ರಮದಲ್ಲಿ ಬರೀತೀಯಾ? ಬರೀ ನೋಡೋಣ. ಇದ್ರಲ್ಲಿ ಜೋಡಿಸು ಫಸ್ಟು.
ಹದಿಮೂರು,
ಹಾಂ
ಮೂರು, ಒಂಬತ್ತು, ಮೂರು.
ಹ್ಞೂ ಯಾವ ಕ್ರಮ ಇದು?
ಇಳಿಕೆ ಕ್ರಮ.
ಇಳಿಕೆ ಕ್ರಮ ಅಂದ್ರೇನು?
ದೊಡ್ಡದರಿಂದ ಚಿಕ್ಕದು.
ಚಿಕ್ಕದು, ದೊಡ್ಡದ್ರಿಂದ ಚಿಕ್ಕದವರೆಗೆ ಬರೋಕ್ಕೆ ನಾವೇನಂತೀವಿ? ಇಳಿಕೆ ಕ್ರಮ.
ಏರಿಕೆ ಕ್ರಮ.
ಎಸ್, ಈಗ ಬರೀ ಪುಟ್ಟ ಈಗ.
ಹದಿಮೂರು,
ಹಾಂ
ಒಂಬತ್ತು,
ಹಾಂ
ಮೂರು.
ಹಾಗಿದ್ರೆ ಈಗ ಗೊತ್ತಾಯ್ತಲ್ವಾ ನಿಮಗೆ? ಇದೇ ಥರ ಪ್ರತಿ ಬಾರಿ ಡೈಸ್ ಹಾಕ್ಕೊಂಡು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರೀತೀರಲ್ವಾ? ಹನ್ನೊಂದನೇ ಮೈಲುಗಲ್ಲಿನ ಗಂಡ ಬೇರುಂಡ ಲೋಗೋದ ಹಿಂದೆ ಮುಂದೆ ಮಧ್ಯ ನೂರ ಐವತ್ತೆರಡನೇ ಮೆಟ್ಟಿಲು ಸಂಖ್ಯೆಯ ಈ ಒಂದು ಚಟುವಟಿಕೆಯನ್ನು ನಾವು ನೋಡೋಣ ಮಕ್ಕಳೇ. ನೋಡು, ಇಲ್ಲಿ ನಿನಗೆ ಸಂಖ್ಯೆಗಳನ್ನು ಕೊಟ್ಟಿರ್ತೀನಿ ಆಯಿತಾ? ಎಷ್ಟೊಂದು ಸಂಖ್ಯೆಗಳಿದ್ದಾವೆ. ಈಗ ನಾನು ನಿಂಗೊಂದು ಸಂಖ್ಯೆ ಕೊಡ್ತೀನಿ. ಹತ್ತು ಕೊಟ್ಟಿದ್ದೀನಿ ಆಯಿತಾ?
ಈ ಹತ್ತರ ಮುಂದಿನ ಸಂಖ್ಯೆ ಯಾವುದು?
ಹನ್ ಹನ್ನೊಂದು.
Very good. ಹತ್ತರ ಮುಂದಿನ ಸಂಖ್ಯೆ ಇಡು ಇಲ್ಲಿ ತಗೊಂಡು. ಹನ್ನೊಂದೆಲ್ಲಿದೆ?
ಹನ್ನೊಂದು ಹನ್ನೊಂದು ಇಲ್ಲಿದೆ.
ಹತ್ತರ ಮುಂದಿನ ಸಂಖ್ಯೆ ಹನ್ನೊಂದು.
ಒಂದು.
ಹತ್ತರ ಹಿಂದಿನ ಸಂಖ್ಯೆ ಜೋಡಿಸು.
ಹತ್ತರ ಹಿಂದಿನ ಸಂಖ್ಯೆ ಒಂಬತ್ತು.
ಒಂಬತ್ತು. ಹಾಂ, ಅದೇ ಥರ ಮೂರು ತಗೋ. ಮೂರು. ಮೂರರ ಮುಂದಿನ ಎರಡು ಸಂಖ್ಯೆ ಜೋಡಿಸು.
ಮೂರ ನಾಲ್ಕು.
ನಾಲ್ಕು. ಹಾಂ, ಅದರ ಮುಂದಿನ ಸಂಖ್ಯೆ ಐದು.
ಐದು.
ಹಾಂ, ಐದು ಆಯಿತಾ? ಈಗ ಹನ್ನೆರಡು ತಗೋ. ಹನ್ನೆರಡು ತಗೊಂಡಿಯಾ? ಹನ್ನೆರಡರ ಹಿಂದಿನ ಎರಡು ಸಂಖ್ಯೆ ಜೋಡಿಸು.
ಹಿಂದಿನ ಹನ್ನೆರಡು.
ಹಾಂ, ಹನ್ನೊಂದು. ಇನ್ನೊಂದು ಹನ್ನೊಂದರ ಹಿಂದಿನ ಸಂಖ್ಯೆ ಜೋಡಿಸು.
ಹತ್ತು.
ವೆರಿ ಗುಡ್. ಗೊತ್ತಾಯ್ತಲ್ವಾ ನಿಮಗೆ ಸಂಖ್ಯೆಯ ಹಿಂದಿನ ಮುಂದಿನ ಸಂಖ್ಯೆಗಳು ತುಂಬ ಚೆನ್ನಾಗಿ ಮಾಡ್ತೀಯಾ. Very good. ಇದಕ್ಕೆ ಪೂರಕವಾಗಿ ಹನ್ನೊಂದನೇ ಮೈಲುಗಲ್ಲಿನ ಜೋಡಿಗಿಳಿ ಲೋಗೋದ ನೂರ ಐವತ್ತ್ಮೂರರಿಂದ ನೂರ ಐವತ್ತೈದರವರೆಗಿನ ಮೆಟ್ಟಿಲು ಸಂಖ್ಯೆಯ ಹಿಂದೆ ಮುಂದೆ ಮಧ್ಯೆ ಈ ಅಂಶವಾಗಿ ಇರುವ ಅಭ್ಯಾಸ ಕಾರ್ಯಚಟುವಟಿಕೆಗಳನ್ನು ಮನೆಯಲ್ಲಿ ಹಿರಿಯರ ಸಹಾಯದೊಂದಿಗೆ ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ. ನಂತರದಲ್ಲಿ ಹನ್ನೊಂದನೇ ಮೈಲುಗಲ್ಲಿನ ಡೈಸ್ ಲೋಗೋದ ನೂರ ಐವತ್ತಾರನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ಈ ಅಂಶವಾಗಿ ನೋಡೋಣ ಮಕ್ಕಳೇ. ಮಕ್ಕಳೇ, ಈಗ ನಾವು ಏನು ಮಾಡೋಣ ಗೊತ್ತಾ? ಹನ್ನೊಂದನೇ ಮೈಲಿಗಲ್ಲು ಯಾವ ಲೋಗೋ ಇದು?
Dice Logo.
dice logo. ನೂರ ಐವತ್ತಾರನೇ ಮೆಟ್ಟಿಲು ಸಂಖ್ಯೆ ಆಟ ಆಡೋಣ ಇದೆ. ಹಿಂದೆ ಮುಂದೆ ಮಧ್ಯೆ ಸೊನ್ನೆಯಿಂದ ಹತ್ತೊಂಬತ್ತರವರೆಗೆ. ಈಗ ನೋಡಿ, ಇಲ್ಲಿ ಏನು ಮಾಡಬೇಕು ಅಂದರೆ ಹದಿಮೂರು ಇದೆ, ಬಾಕ್ಸ್ ಡ್ಯಾಶ್ ಇದೆ, ಹದಿನೈದು ಇದೆ. ಇಲ್ಲಿ ಯಾವ ಅಂಕಿ ಬ ಯಾವ ಸಂಖ್ಯೆ ಬರೀಬೇಕು?
ಮಧ್ಯದ ಮಧ್ಯದ ಸಂಖ್ಯೆ.
ಮಧ್ಯದ ಸಂಖ್ಯೆ. Very good. ನಂತರ ಇಲ್ಲಿ ಮಧ್ಯದ ಬಾಕ್ಸಲ್ಲಿ ಹದಿನೇಳು ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಬೇಕು?
ಹದಿನೇಳರ ಮುಂದಿನ ಸಂಖ್ಯೆ, ಹದಿನೇಳರ ಹಿಂದಿನ ಸಂಖ್ಯೆ, ಹದಿನೇಳರ ಹಿಂದಿನ ಸಂಖ್ಯೆ
ವೆರಿ ಗುಡ್. ಹದಿನೇಳರ ಮುಂದಿನ ಸಂಖ್ಯೆ ಬರೀಬೇಕು, ಹದಿನೇಳರ ಹಿಂದಿನ ಸಂಖ್ಯೆ ಬರಿಬೇಕು. ಇಲ್ಲಿ ಏನು ಮಾಡಬೇಕು? ಹತ್ತರ
ಹತ್ತರ ಎರಡು ಮುಂದಿನ ಸಂಖ್ಯೆ ಬರಿಬೇಕು.
ಜೋರಾಗಿ ಹೇಳು. ಹತ್ತರ
ಹತ್ತರ ಎರಡು ಮುಂದಿನ ಸಂಖ್ಯೆ ಬರೀಬೇಕು.
ಎರಡು ಮುಂದಿ ಮುಂದಿನ ಸಂಖ್ಯೆಗಳನ್ನು ಬರಿಬೇಕು. ಇಲ್ಲಿ ಏನು ಮಾಡಬೇಕು? ಹದಿನಾಲ್ಕರ
ಹದಿನಾಲ್ಕರ ಎರಡು ಸಂಖ್ಯೆ ಬರೀಬೇಕು.
ಹದಿನಾಲ್ಕರ ಎರಡು ಹಿಂದಿನ ಸಂಖ್ಯೆಗಳನ್ನು ಬರಿಬೇಕು.
ಎರಡು ಹಿಂದಿನ ಸಂಖ್ಯೆ ಬರೆಯಬೇಕು.
ವೆರಿ ಗುಡ್, ಪರವಾಗಿಲ್ವೇ? ಹದಿನೆಂಟಿದೆ ಇಲ್ಲಿ ಮಧ್ಯಕ್ಕೆ. ಇಲ್ಲಿ ಏನು ಮಾಡಬೇಕು?
ಹದಿನೆಂಟರ ಮುಂದಿನ ಸಂಖ್ಯೆ ಬರೀಬೇಕು.
ಹಾಂ,
ಹದಿನೆಂಟರ ಮುಂದಿನ ಸಂಖ್ಯೆ ಬರೆಯಬೇಕು.
Very good. ಹದಿನೆಂಟರ ಹಿಂದಿನ ಸಂಖ್ಯೆ, ಹದಿನೆಂಟರ ಮುಂದಿನ ಸಂಖ್ಯೆ ಬರೀಬೇಕು.
ಹದಿನೆಂಟರ ಮುಂದಿನ ಸಂಖ್ಯೆ.
ಹಾಗಿದ್ರೆ ಈಗ ನಿಮಗೆ ಈ ಕಾರ್ಡ್ ಕೊಡ್ತೀನಿ ನಾನು. ಇಲ್ಲಿ ಯಾವ ಸಂಖ್ಯೆ ಇಡ್ತೀಯಾ? ಇಲ್ಲಿ ಕೆಲವೊಂದಿಷ್ಟು ಮಿಂಚುಪಟ್ಟಿ ಇದ್ದಾವೆ.
ಹದಿನಾಲ್ಕು, ಹದಿಮೂರು ಮತ್ತು ಹದಿನೈದರ ಮಧ್ಯದ ಸಂಖ್ಯೆ ಯಾವುದು? ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು. Very good. Next ನೀನು ಇಡು. ಹದಿನೇಳರ ಇಲ್ಲಿ ಯಾವ ಸಂಖ್ಯೆ ಇಡಬೇಕು?
ಹದಿನಾರು.
ಹಾಂ, ಹದಿನಾರು ತಗೋ, ಹದಿನಾರು ಇಡು. Very good. ಹದಿನೇಳರ
ಹದಿನೇಳರ ಹಿಂದಿನ ಸಂಖ್ಯೆ ಹದಿನಾರು.
ಹಾಂ ಹಾಂ ಆಮೇಲೆ ಇಲ್ಲಿ ಮುಂದೆ ಮುಂದಿನ ಸಂಖ್ಯೆ ಇಡು. ಹದಿನೇಳರ ಮುಂದಿನ ಸಂಖ್ಯೆ ಇಡು ಬೇಗ.
ಹದಿನೆಂಟು.
ಹದಿನೆಂಟು, ಹದಿನೆಂಟು. ಗುಡ್. ನೆಕ್ಸ್ಟ್ ನೀನು ಇಡು ನೋಡೋಣ. ಹೇಳ್ತಾ ಇಡಬೇಕು. ಹತ್ತರ ಹಾಂ
ಹತ್ತರ ಹಿಂದಿನ ಸಂಖ್ಯೆ ಮುಂದಿನ ಸಂಖ್ಯೆ
ಯಾವ್ಯಾವ ಇದ್ದಾವೆ? ಹತ್ತು ಹತ್ತರ ಮುಂದಿನ ಸಂಖ್ಯೆಗಳು ಯಾವ್ಯಾವು?
ಹನ್ನೊಂದು, ಹನ್ನೆರಡು.
ಹಾಂ ಹಾಂ ಹನ್ನೊಂದು, ಹನ್ನೆರಡು.
ಹನ್ನೊಂದು,
ಹ್ಞೂ
ಹನ್ನೊಂದು,
ಹನ್ನೊಂದಾದ್ಮೇಲೆ ಎಷ್ಟದ ಇಟ್ಟು ಇಟ್ಟಿರೋದು?
ಹನ್ನೆರಡು.
Very good. ಯಾಕೆ ಕನ್ಫ್ಯೂಸ್ ಮಾಡ್ಕೊಂಡ್ಯಾ? <laughs> ನೆಕ್ಸ್ಟ್ ನೀನು ಈಗೇನು ಮಾಡಬೇಕು? ಹದಿನಾಲ್ಕರದು
ಹದಿನಾಲ್ಕರ ಹಿಂದಿನ ಸಂಖ್ಯೆ
ಹಾಂ ಎಷ್ಟಿದಾವೆ ಹಿಂದಿನ ಸಂಖ್ಯೆ? ಎಷ್ಟು ಇಡಬೇಕು?
ಹದಿಮೂರು, ಹನ್ನೆರಡು.
ಹಾಂ ಹಾಂ ಇಡು ನೋಡೋಣ. ಹದಿಮೂರು.
ಹದಿಮೂರು,
ಹ್ಞೂ ಹನ್ನೆರಡು ಅಲ್ಲೇ ಇಟ್ಟಿದ್ದಾಳಲ್ವಾ? ತಗೋ, ಪರವಾಗಿಲ್ಲ ಅದು.
ಹನ್ನೆರಡು.
ಹನ್ನೆರಡು. ಗೊತ್ತಾಯ್ತಲ್ವಾ ಮಕ್ಕಳೇ?
ಹ್ಞೂ.
ಇದೇ ಥರದಲ್ಲಿ ಲೆಕ್ಕಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಆಯಿತಾ? ಇದಕ್ಕೆ ಪೂರಕವಾಗಿ ಹನ್ನೊಂದನೇ ಮೈಲುಗಲ್ಲಿನ ಕ್ಲಿಪ್ ಆ್ಯಂಡ್ ಪ್ಯಾಡ್ ಲೋಗೋದ ನೂರ ಐವತ್ತೇಳು ಮತ್ತು ನೂರ ಐವತ್ತೆಂಟನೇ ಮೆಟ್ಟಿಲು ಸಂಖ್ಯೆಯ ಲೆಕ್ಕ ಬಿಡಿಸುವೆ ಈ ಅಂಶವಾಗಿ ಇರುವಂತಹ ಈ ಕಾರ್ಯಚಟುವಟಿಕೆಯನ್ನು ಮನೆಯಲ್ಲಿ ಹಿರಿಯರು ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ.